ಆ ಚಕ್ರಗಳು ಇಂಬ್ಯಾಲೆನ್ಸ್ ಆದಾಗ ಬಾ ಮಾತ್ರ ನಮಗೇನಾದರೆ ಫೈನಾನ್ಸ್ ಇಶ್ಯೂ, ಬಾಡಿಲಿ ಡಿಸ್ಕಂಫರ್ಟ್ಸು, ನಾಟೆಡ್ ಥಾಟ್ಸು, ಸ್ಪೈರಲ್ ಥಾಟ್ಸು, ಆಮೇಲೆ ನೆಗೆಟಿವ್ ಇಂಪ್ರೆಷನ್ಸು, ಈ ಲೈಫ್ದು ಅಥವಾ ಪಾಸ್ಟ್ ಲೈಫ್ದು ಗೊತ್ತಿಲ್ಲ. ಸೊ ಈ ಥರ ಬರ್ತಾ ಹೋಗುತ್ತೆ. ಹೀಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನಿಮ್ಮ ಆ ಬಯೋಎನರ್ಜೆಟಿಕ್ ಫೀಲ್ಡಲ್ಲಿರುವಂತಹ ಆ ಬ್ಲಾಕೇಜಸ್ಸನ್ನು, ಅಲ್ಲಿರುವಂಥ ಅಬ್ಸ್ಟ್ಯಾಕ್ಸ್ ಅಬ್ಸ್ಟಾಕಲ್ಸ್ನ ಅಥವಾ ಅಲ್ಲಿರುವಂತಹ ಗಾರ್ಬೇಜನ್ನು ಕ್ಲೀನ್ಸ್ ಮಾಡ್ತಿದ್ವು. ಹೀಲಿ ಏನು ಮಾಡುತ್ತೆ, ಎಲ್ಲಿ ತನಕ up to eight eighth dimension ತನಕ. ಟೋಟಲ್ ನಿಮ್ಗೆ ಎಷ್ಟು ಡೈಮೆನ್ಷನ್ ಇದೆ ಅಂತ ಗೊತ್ತಾ? One hundred fifty one dimensions ಇದ್ದಾವೆ, ಲೋಕಗಳು ಅಂತ ಕರಿಬೋದು ನೀವು. ಅಲ್ಲ, ಲಾಸ್ಟ್ ಅರೂಪ ಲೋಕ ಅಂತ ಬರುತ್ತೆ, ಬ್ರಹ್ಮಲೋಕ, ಅರೂಪ ಬ್ರಹ್ಮಲೋಕ ಅಂತ ಬರುತ್ತೆ. ಇವೆಲ್ಲ ನೀವು ಟಿ ತುಂಬ ಡೀಪಾಗಿ ಸ್ಟಡಿ ಮಾಡಿದಾಗ ನಿಮ್ಗೆ ಒಂದೊಂದೇ ಲೋಕಗಳು. ಈ ಗಾಯತ್ರಿ ಮಂತ್ರ ಉಚ್ಚಾರಣೆ ಮಾಡ್ತೇವೆ, ಓಂ ಭೂರ್ ಭುವ ಸ್ವಃ, ಈ ಭೂಮಿ ಲೇಖಕ್ಕಿಂತ ಮೇಲ್ಪಟ್ಟ ಲೋಕಗಳಿದಾವಂತ ಮಂತ್ರ ಇಂಡಿಕೇಟ್ ಮಾಡುತ್ತೆ.